ಅಂತಂದ್ರೆ ನೀವು ಎತ್ತರಕ್ಕೆ ಹೋಗಿದ್ದಕ್ಕೆ ನಯಾ ಪೈಸೆಯ ಬೆಲೆ ಇಲ್ಲ. ನಾನು ಯಾವಾಗ್ಲೂ ತುಂಬಾ ಬಾರಿ ಹೇಳ್ತಿರ್ತೀನಿ ಇದನ್ನ. ನೀವು ಒಂದು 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 ಏನು ಗಾಳಿಪಟವನ್ನ ಮೇಲಕ್ಕೆ ಹಾರಿಸಿ, ಈ ಗಾಳಿಪಟ ಮೇಲಕ್ಕೆ ಹೋಗುತ್ತೆ. ಎಲ್ಲಿವರೆಗೂ ಗಾಳಿಪಟ ನಮ್ದು ಗೊತ್ತೇನು? ಅದ್ರ ಸೂತ್ರ ನಮ್ಮ ಕೈಯಲ್ಲಿ ಇರೋವರೆಗೂ. ಸೂತ್ರ ಕಟ್ಟಾದ್ರೆ ಉಳಿದಿದ್ದ ದಾರವನ್ನು ಸುತ್ಕೋತೀನಿ, ಒಂದ್ 2 ನಿಮಿಷ ಗಾಳಿಪಟ ನೋಡಿ ಮನೆಗೆ ವಾಪಸ್ ಬಂದ್ಬಿಡ್ತೀನಿ. ಹಾಗೆ ನಾವು ಎತ್ತರಕ್ಕೇರಿ ಭಾರತಕ್ಕೇನಾದ್ರೂ ಮಾಡ್ಲಿಕ್ಕೆ ಆಗಲಿಲ್ಲ ಅಂತಂದ್ರೆ ಈ ದೇಶಕ್ಕೂ ನಮಗೂ ಸಂಬಂಧವೇ ಇಲ್ಲ ರೀ. ನಾನು ಅದಕ್ಕೆ ಕೇಳ್ಕೊಳ್ತೀನಿ, ಎಲ್ಲ ತರುಣ ತರುಣಿಯರು ನಾವು ಸೇರಿದ್ದೀವಿ, ಸ್ವಲ್ಪ ಎತ್ತರಕ್ಕೇರೋಣ. ಈ ಎತ್ತರಕ್ಕೇರೋ ಪರಿಸ್ಥಿತಿ ಹೇಗಿರಬೇಕು ಅಂದ್ರೆ ಈ ದೇಶದ ಸಾಮಾನ್ಯನಿಗೆ ನಮ್ಮಿಂದ ಏನಾದರೂ ಆಗಬೇಕು. ಅದಕ್ಕೋಸ್ಕರ ಸ್ವಾಮೀಜಿ ಒಂದು ಒಳ್ಳೆ ಐಡಿಯಾ ಕೊಟ್ಟರು. ನೀವು ಅತ್ಯಂತ ಎತ್ತರಕ್ಕೆ ಬೆಳೆಯುವಂತ ಬೆಸ್ಟ್ 2 ಐಡಿಯಲ್ಗಳನ್ನ ಸ್ವಾಮೀಜಿ ಕೊಡ್ತಾರೆ. ಜೀವನದಲ್ಲಿ ಇನ್ನೇನು ಮಾಡೋ ಅಗತ್ಯ ಇಲ್ಲ. ಸ್ವಾಮೀಜಿಯ 2 ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕಾಗತ್ತಾ ನೋಡಿ. ಮೊದಲನೇ ಆದರ್ಶ ಸ್ವಾಮೀಜಿ ಕೇಳಿದ್ದು ತ್ಯಾಗ ಅನ್ನೋ ಆದರ್ಶ ನಿಮ್ಮ ಜೀವನದಲ್ಲಿ ಇಟ್ಕೊಳ್ಳಿ. ಎರಡನೇ ಆದರ್ಶ ಸೇವಾ ಮಾರ್ಗಿಗಳಾಗಿ ಅಂತ. ಎಷ್ಟು ಚೆನ್ನಾಗಿದೆ. ಜೀವನದಲ್ಲಿ ನೀವು ಯಾವ ತ್ಯಾಗ ಮಾಡ್ತೀರೋ ಅತ್ಯಂತ ಎತ್ತರಕ್ಕೆ ಹೋಗ್ಬಿಡ್ತೀರಾ. ಶ್ರೀಮಂತರ ದುಡ್ಡನ್ನ ಕಸಿದುಕೊಂಡು ಬಡವರಿಗೆ ಕೊಟ್ರೆ ಬಡವನಿಗೂ ದುಡ್ಡು ಉಳಿಸ್ಕೊಳ್ಳಿಕ್ ಬರಲ್ಲ, ಶ್ರೀಮಂತನಿಗೂ ಕಣ್ಣೀರ್ ಹಾಕ್ಲಿಕ್ಕೆ ಬರಲ್ಲ. ಅವನ್ ಮತ್ತೆ ಗಳಿಸ್ಕೊಳ್ತಾನೆ, ಬಡವ ಕಳ್ಕೊಂಡ್ ಬಿಡ್ತಾನೆ. ಆದ್ರೆ ಅದೇ ಶ್ರೀಮಂತ ತ್ಯಾಗಿಯಾಗಿ ತನ್ನಲ್ಲಿರೋ ದುಡ್ಡನ್ನ ಬಡವನಿಗೆ ಕೊಟ್ಟು ಬಡವನ ಉದ್ಧಾರಕ್ಕೆ ಯೋಚನೆ ಮಾಡಿದ್ರೆ ಆ ತ್ಯಾಗದ ಪರಿಕಲ್ಪನೆ ಎಷ್ಟು ಅದ್ಭುತ. ಯೋಚನೆ ಮಾಡಿ. ಕಾರ್ಲ್ ಮಾರ್ಕ್ಸ್ನ ಯೋಚನೆಗಿಂತ 100 ಪಟ್ಟು ಮುಂದೆ ನಿಂತು ಸ್ವಾಮಿ ವಿವೇಕಾನಂದರು ಯೋಚನೆ ಮಾಡ್ತಾರೆ. ಅದಕ್ಕೋಸ್ಕರ ಸ್ವಾಮಿ ವಿವೇಕಾನಂದರು ಯಾವಾಗ್ಲೂ ಉಪಯೋಗವಾಗುವ ಚಿಂತನೆ ಕೊಡ್ತಾರೆ ಅಂತ ಅನಿಸೋದು. ಸ್ವಲ್ಪ ಈ ತ್ಯಾಗದ ಪರಿಕಲ್ಪನೆ ಕಟ್ಕೊಳ್ಳಿ. ಎರಡನೇದು ಸೇವಾ ಮಾರ್ಗಿಗಳಾಗುವಂತ ಯೋಚನೆ ಮಾಡಿ. ಯಾವತ್ತು ಬೇರೆಯವರ ಕಣ್ಣೀರನ್ನು ಒರೆಸ್ತೀವಲ್ಲ, ನಿಜವಾದ ಆನಂದ ನಮಗ್ ಸಿಗತ್ತೆ. ನಮ್ಗೆ ನಮಗ್ ಕಣ್ಣೀರ್ ಹಾಕಿ ರೂಢಿಯಾಗಿರುತ್ತೆ, ನಮ್ ಕಣ್ಣೀರನ್ನು ಒರೆಸ್ಲಿಕ್ಕೆ ಯಾವಾಗ್ಲೂ ಸಿಗಲ್ಲ. ಸುಮ್ಮನೆ ಯೋಚನೆ ಮಾಡಿ, ನಂಗೆ ತುಂಬಾ ಕಷ್ಟ ಬಂದಿದೆ, ತುಂಬಾ ಸಂಕಟ ಬಂದಿದೆ, ಯಾರು ದುಡ್ಡು ಕೊಡೋ ಅಗತ್ಯ ಇಲ್ಲ ರೀ, ನನ್ನ ಕಷ್ಟ ಏನು ಅಂತ ಕೇಳಲಿಕ್ಕೆ ಯಾರಾದ್ರೂ ಒಬ್ರು ಇದ್ದು ಬಿಟ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತೇನು? ನಿಮ್ಗೆ ಗೊತ್ತಿಲ್ಲ, ಬೆಂಗಳೂರಲ್ಲಿ ತುಂಬಾ ದುಡ್ಡು ಮಾಡ್ತಿರೋ ಡಾಕ್ಟರ್ಗಳು ಯಾರು ಅಂದ್ರೆ ಇತ್ತೀಚೆಗೆ ಈ ಆಪ್ತ ಸಲಹಾ ಕೇಂದ್ರಗಳನ್ನು ಇಟ್ಕೊಂಡಿರ್ತಾರಲ್ಲ, ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಾರೆ. ನಾನು ಒಂದ್ಸಲ ಒಬ್ಬ ಡಾಕ್ಟರ್ನ ಕೇಳಿದೆ, ಸರ್ ಆಪ್ತ ಸಲಹಾ ಕೇಂದ್ರ ಯಾಕೆ ಇಟ್ಕೊಂಡಿದ್ದೀರಿ ಅಂತ. ಅವ್ರು ಹೇಳಿದ್ರು, ಬೆಂಗಳೂರಿನ ಲೈಫ್ ಹೆಂಗಾಗೋಗಿದೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ಪ್ರಾಬ್ಲಮ್ ಇದೆ, ಆದ್ರೆ ಈ ಪ್ರಾಬ್ಲಮ್ ಏನು ಅಂತ ಕೇಳೋ ಪುರುಸೊತ್ತು ಯಾರಿಗೂ ಇಲ್ಲ. ಅದಕ್ಕೆ ನಾವೊಂದು ಟೇಬಲ್ ಹಾಕೊಂಡು ಚೇರ್ ಹಾಕೊಂಡು ಕೂತಿದ್ದೀವಿ, ನಮ್ದು ಒಂದೇ ಕೆಲಸ, ನಿಮ್ ಪ್ರಾಬ್ಲಮ್ ಬಂದು ಹೇಳ್ಕೊಳ್ಳಿ ಅಷ್ಟೇ ಅಂತ. ಅದಕ್ಕೋಸ್ಕರ ಖುಷಿಯಿಂದ ಬಂದು ಜನ ಹೇಳ್ಕೊಳ್ತಾರೆ. ಹೇಳ್ಕೊಂಡು ಹೋಗ್ಬೇಕಾದ್ರೆ ದುಡ್ಡು ಕೊಟ್ಬಿಟ್ಟು ನಮ್ ಪ್ರಾಬ್ಲಮ್ ಕೇಳಿದ್ರಲ್ಲ ಸರ್ ಇಷ್ಟೇ ಸಾಕು ಅಂತ, ಬಹಳ ಖುಷಿ ಅಂತ. ನಮ್ ಪ್ರಾಬ್ಲಮ್ ಯಾರಾದ್ರೂ ಕೇಳಲಿಕ್ಕಿದ್ರೆ ಸಾಕ್ರಿ. ಈಗ ಯೋಚನೆ ಮಾಡಿ, ನಮ್ಮ ಮನೆ ಹೊರಗಡೆ ಯಾರೋ ಕಣ್ಣೀರಿಡ್ತಿದ್ದಾನೆ, ಒಂದ್ ಹೆಜ್ಜೆ ಅವನ ಹತ್ರ ಹೋಗಿ ಅವನ ಕಣ್ಣಲ್ಲಿರೋ ನೀರನ್ನು ಒರೆಸಿ ಒಂದು ಅದ್ಭುತವಾದ ಆನಂದ ಸಿಗುತ್ತಲ್ಲ, ಈ ಆನಂದದ ಮುಂದೆ ಜಗತ್ತಿನ ಯಾವ ಆನಂದವೂ ಇಲ್ಲ ಅನ್ನೋದನ್ನ ನಾನು ಖಾತ್ರಿಯಾಗಿ ಹೇಳಬಲ್ಲೆ. ಅನುಮಾನವೇ ನೀವು ಪಡುವಂತ ಅಗತ್ಯ ಇಲ್ಲ. ಮೊದಲನೇದು, ಅನೇಕ ಉದಾಹರಣೆಗಳನ್ನು ಕೊಡ್ತೀನಿ ನಾನು. ನಿಮ್ ಥರದ್ದೇ ಒಂದು ಕಾಲೇಜ್ನಲ್ಲಿ ಒಂದು ಕಾರ್ಯಕ್ರಮ ಆದಾಗ ಒಂದು ಹುಡುಗಿ ಬಂದಿದ್ಲು. ಒಂದು 8 ಜನ ಹೆಣ್ಮಕ್ಳು ಬಂದು ನನ್ನನ್ನು ಕೇಳಿದ್ರು, ಸರ್ ಭಾಷಣ ಏನೋ ಚೆನ್ನಾಗಿತ್ತು, ನಮ್ಗೇನಾದ್ರೂ ಕೆಲಸ ಕೊಡಿ ಅಂತ. ಫಸ್ಟ್ ಟೈಮ್ ನಾನು ಗಾಬರಿ ಆಗ್ಬಿಟ್ಟೆ. ಕೆಲಸ ಕೊಡಿ ಅಂತ ಯಾರೂ ಕೇಳಿರ್ಲಿಲ್ಲ. ನಾನು ಏನ್ ಕೆಲಸ ಕೊಡೋದು ಅಂತ ಯೋಚನೆ ಮಾಡಿ, ನಾವು ಸಾಮಾನ್ಯದವರಲ್ಲ, ಇದೇ ಓಡಾಟದಲ್ಲಿ ಇರೋದ್ರಿಂದ ಒಂದಷ್ಟು ಯೋಚನೆ ಯಾವಾಗ್ಲೂ ಮಾಡ್ತೀವಿ. ನಾನು ಹೇಳಿದೆ, ನಿಮ್ ಕಾಲೇಜ್ ಪಕ್ಕದಲ್ಲಿ 2 ಅತ್ಯಂತ ಬಡ ಮಕ್ಕಳ ಶಾಲೆ ಇದೆ, ಸ್ಲಮ್ ಏರಿಯಾದ ಶಾಲೆ. ನೀವು ಅಲ್ಲಿಗೆ ಹೋಗಿ ಇಂಗ್ಲಿಷ್ ಪಾಠ ಮಾಡ್ತೀರಾ, ಮ್ಯಾಥ್ಸ್ ಪಾಠ ಮಾಡ್ತೀರಾ ಸಮಯ ಆದಾಗ. ಅವ್ರು ಕೇಳಿದ್ರು, ಗೌರ್ಮೆಂಟ್ ಸ್ಕೂಲ್ ನಮ್ಮನ್ನು ಬಿಟ್ಬಿಡ್ತಾರಾ ಸರ್? ನಾನಂದೆ, ಗೌರ್ಮೆಂಟ್ ಸ್ಕೂಲ್ ಅವರು ನೀವು ಹೋಗ್ತೀರಾ ಅಂದ್ರೆ ಸ್ಕೂಲ್ನೇ ಬಿಟ್ಕೊಡ್ತಾರೆ, ಇನ್ ನಿಮ್ಗೆ ಒಂದು ಪೀರಿಯಡ್ ಬಿಟ್ಕೊಡೋದು ಕಷ್ಟ, ನಾ ಹೋಗಿ ಒಂದ್ಸಲ ಅಂತ. ಅವ್ರೊಂದ್ಸಲ ಹೋದ್ರು. ಹೋಗಿ ಒಂದ್ 4 ದಿನ ಆದ್ಮೇಲೆ ಆ ಹುಡುಗಿ ಫೋನ್ ಮಾಡಿ ನಂಗೆ ಹೇಳುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತೇನ್ರಿ, ನಿಮ್ಮಲ್ಲಿ ಯಾರಾದ್ರೂ ಇದನ್ನ ಪ್ರಾಕ್ಟೀಸ್ ಮಾಡಿ ನೋಡ್ರಿ, ಒಂದ್ 2 ಸಲ ಈ ಪ್ರಯತ್ನ ಮಾಡ್ರಿ. ನಮಗೆಲ್ಲ ಎಜುಕೇಶನ್ ಕೊಡ್ಲಾಗಿದೆ, ನಮ್ಗೆ ಇಂಗ್ಲಿಷ್ ಚೆನ್ನಾಗಿ ಬರುತ್ತೆ, ನಮಗೆ ಮ್ಯಾಥಮೆಟಿಕ್ಸ್ ಚೆನ್ನಾಗಿ ಬರುತ್ತೆ. ಯಾವ್ದೋ 5ನೇ ಕ್ಲಾಸಿನ ಹುಡುಗ ಮ್ಯಾಥ್ಸ್ ನಲ್ಲಿ ಒದ್ದಾಡ್ತಿದ್ದಾನೆ, ಸ್ವಲ್ಪ ಅವನ ಹತ್ರ ಹೋಗಿ ಅವನಿಗೊಂದು 4 ಮ್ಯಾಥ್ಸ್ ಪ್ರಾಬ್ಲಮ್ ಅವನಿಗೆ ಅರ್ಥ ಆಗೋ ತರ ಹೇಳ್ಕೊಟ್ಬಿಡಿ, ಅವನ ಮುಖದಲ್ಲಿ ಒಂದು ಆನಂದ ಬರುತ್ತಲ್ಲ, ಏನ್ ಮ್ಯಾಜಿಕ್ ಆಗುತ್ತೆ ಗೊತ್ತೇನು. ಒಂದು ಹುಡುಗಿ ಫೋನ್ ಮಾಡಿ ಹೇಳ್ತಾಳೆ, ಅಣ್ಣ ನನಗೆ ಇವತ್ತು ಬಹಳ ಖುಷಿಯಾಗಿದೆ ಅಂತ. ನಾನು ಕೇಳಿದೆ, ಖುಷಿ ಯಾಕಾಯ್ತು? ಅವಳಂದ್ಲು, ಏನೂ ಇಲ್ಲ ಅಣ್ಣ, ಒಬ್ಬ ಹುಡುಗ ಬಂದ ಕ್ಲಾಸ್ ರೂಮ್ ಅಲ್ಲಿ ಪ್ರಶ್ನೆ ಮಾಡಿದ್ದಾಳೆ ಅವಳು. ಎಂತ ಪ್ರಶ್ನೆ ಅಂದ್ರೆ, ಅವಳು ಕೇಳ್ತಾಳೆ ಪ್ರಶ್ನೆನ, ನೀವು ದೊಡ್ಡವರಾದ್ಮೇಲೆ ಏನಾಗಬೇಕು ಅಂತಿದ್ದೀರಿ? ಒಬ್ಬೊಬ್ರು ಒಂದೊಂದು ಹೇಳಿದ್ರು. ಒಬ್ಬ ಹುಡುಗ ನಿಂತು ಬಿಸ್ನೆಸ್ ಮನ್ ಆಗಬೇಕು ಅಂತಿದ್ದೀನಿ ಎಂದ. ಅತ್ಯಂತ ಬಡ ಕುಟುಂಬದಿಂದ ಬಂದವರು. ಇವಳು ಕೇಳಿದ್ಲು, ಏನ್ ಬಿಸ್ನೆಸ್ ಮಾಡ್ತೀರಪ್ಪ? ಅದಕ್ಕೆ ಆ ಹುಡುಗ ಹೇಳಿದ್ನಂತೆ, ಎಳ್ನೀರು ಮಾರ್ತೀನಿ ಎಂದಂತ. ಅವನಿಗೆ ಎಳ್ನೀರು ಮಾರೋದು ದೊಡ್ಡ ಬಿಸ್ನೆಸ್ ಅಂತ. ಇವಳು ಹೇಳಿದ್ಲು, ಎಳ್ನೀರು ಮಾರೋದು ಯಾಕೆ, ಅದನ್ನ ಯಾಕೆ ಬಿಸ್ನೆಸ್ ಅನ್ಕೊಂಡಿದ್ಯಾ ಅಂತಂದ್ರೆ ಅವ್ನು ಹೇಳಿದ್ನಂತೆ, ಆ ಹುಡುಗ ಹೇಳಿದ್ನಂತೆ, ನಮ್ಮಪ್ಪ ಮನೆ ಎದುರಿಗೆ ಎಳ್ನೀರು ಮಾರ್ತಾರೆ, ನಾನು ಊರು ತುಂಬಾ ಮಾರಾಟ ಮಾಡ್ತೀನಿ ಅಂತ. ಅವನಿಗೆ ಅದು ದೊಡ್ಡ ಬಿಸ್ನೆಸ್ ಅಂತ. ಇವಳಿಗೆ ಬಹಳ ಖುಷಿ ಆಯ್ತು. ಇವಳು ಹೇಳಿದ್ಲು, 7ನೇ ಕ್ಲಾಸ್ ಫೇಲ್ ಆಗಿರುವಂತ ಧೀರುಭಾಯ್ ಅಂಬಾನಿ ಇಡೀ ನಾಡಿಗೆ ಪೆಟ್ರೋಲ್ ಹಾಕೋ ಕನಸನ್ನ ಕಾಣಬಹುದಾದ್ರೆ ನೀನ್ ಯಾಕೆ ಇನ್ನು ಎಳ್ನೀರಲ್ಲೇ ಇದ್ಯಾ, ಇನ್ನೇನು ಅದ್ಭುತವಾದ ಕನಸನ್ನ ಕಾಣಬೇಕು ಅಂತ ಹೇಳಿದ್ಲು. ಹೇಳಿದ ನಂತರ ಅವನಿಗೊಂದು ವಿಶೇಷವಾದ ಶಕ್ತಿ ಹರಿದಂತಾಯ್ತು. ಇವಳಿಗೆ ಬಹಳ ಖುಷಿ ಆಗ್ಬಿಟ್ಟಿದೆ. ನಂಗೆ ಫೋನ್ ಮಾಡಿ ಹೇಳಿದ್ಲು, ಅವನ್ ಕಣ್ಣು ಹೊಳಿತಾ ಇತ್ತಲ್ಲ ನಾನು ಈ ಕತೆ ಹೇಳ್ಬೇಕಾದ್ರೆ, ನಂಗೆ ಬಹಳ ಖುಷಿ ಆಯ್ತು ಅಣ್ಣ ಅಂತ. ನಾನು ಸುಮ್ಮನೆ ತರಲೆ ಮಾಡ್ಬೇಕು ಅಂತ ಎಷ್ಟು ಖುಷಿ ಆಯ್ತು ಅಂತ ಕೇಳಿದ್ರೆ ಏನ್ ಹೇಳ್ತಾಳೆ ಗೊತ್ತಾ ಹುಡುಗಿ, ಅಣ್ಣ ಎಷ್ಟು ಖುಷಿ ಅಂತ ಹೆಂಗೆ ಹೇಳಿ, ನನ್ನ ಬರ್ತ್ಡೇ ದಿನ ನಮ್ಮಪ್ಪ ಸರ್ಪ್ರೈಸ್ ಆಗಿ ಸ್ಕೂಟಿ ತಂದ್ಕೊಟ್ಟಿದ್ರು, ಅದೇ ತುಂಬಾ ಖುಷಿ ಅನ್ಕೊಂಡಿದ್ದೆ, ಆದ್ರೆ ಈ ಖುಷಿಯ ಮುಂದೆ ಅದು ತೃಣ ಸಮಾನ ಅಣ್ಣ, ಇದ್ರ ಮುಂದೆ ಇನ್ಯಾವ ಖುಷಿಯೂ ಇಲ್ಲ ಅಂತ. ಯೋಚನೆ ಮಾಡಿ, ಜೀವನದ ಕೊನೆಯಲ್ಲಿ ಬೇಕಾಗಿರೋದು ಇಂಥ ಆನಂದಗಳನ್ನ ಎಷ್ಟು ಸಂಗ್ರಹಿಸಿದ್ದೀವಿ ಅಂತ. ದೊಡ್ಡ ಬಂಗ್ಲೆಗಳನ್ನ ಎಷ್ಟು ಕಟ್ಟಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ದೊಡ್ಡ ಬಂಗ್ಲೆಗಳನ್ನ ಕಟ್ಟಿಸ್ಕೊಂಡು ರೈಡ್ ಎಷ್ಟೊಂದು ಮಾಡಿಸ್ಕೊಂಡಿದ್ದಾರೆ ಅಂತ ನಾವು ಕಣ್ಣಾರೆ ನೋಡಿದ್ದೀವಿ, ಅವ್ರು ಎಷ್ಟು ಕಣ್ಣೀರಿಡುತ್ತಿದ್ದಾರೆ ಅಂತ ನೋಡ್ತೀವಿ. ಸುಮ್ಮನೆ ಬೆಂಗಳೂರಲ್ಲಿ ಒಂದು ರೌಂಡ್ ಹಾಕಿ, ನೀವು ಕಾರಲ್ಲಿ ಹೋಗ್ಬೇಡಿ, ನೀವು ಬೈಕಲ್ಲಿ ಕೂತ್ಕೊಂಡು ನೋಡಿ ಗೊತ್ತಾಗುತ್ತೆ. ನೀವು ಸಿಗ್ನಲ್ ಲೈಟ್ ಅಲ್ಲಿ ನಿಂತಿದ್ದಾಗ AC ಕಾರ್ನಲ್ಲಿ ಕೂತ್ಕೊಂಡು, ಮರ್ಸಿಡೀಸ್ ಬೆಂಜ್ ಅಲ್ಲಿ ಕೂತ್ಕೊಂಡು ಬೆವರು ಸುರಿಸ್ತಾ ಇರೋ ಗಂಡ ಹೆಂಡತಿ ನೋಡ್ತೀನಿ ನಾನು. ಗಲಾಟೆ ಮಾಡ್ತಿರ್ತಾರೆ, ಫೈಟ್ ಮಾಡ್ತಿರ್ತಾರೆ, AC car ಒಳಗೆ ಬೆವರು ಸುರಿತಿರುತ್ತೆ. AC car ಒಳಗೂ ತಂಪಾಗಿರುವಂತ ಮನಸ್ಥಿತಿ ಅವ್ರಿಗೆ ಸಿದ್ಧಿಸಿಲ್ಲ. ಯಾಕೆ ಅಂತಂದ್ರೆ ಯಾವತ್ತು ಎತ್ತಿ 4 ಜನರಿಗೆ ಏನೋ ಕೊಟ್ಟು ಮತ್ತೊಬ್ಬರಿಗೆ ಏನೋ ಪ್ರೀತಿಯ ಮಾತುಗಳನ್ನಾಡಿ ಗೊತ್ತೇ ಇಲ್ಲ ರೀ, ಸ್ವಲ್ಪ ಹೊರಗೆ ಬರ್ರಿ. ಈ ಪ್ರೀತಿಯ ಮಾತುಗಳನ್ನಾಡಿದ್ರೆ ಮತ್ತೊಬ್ಬರಿಗೆ ಏನಾದರೂ ಕೊಡ್ತೀವಿ ಅಂತ ಹೊರಟ್ರೆ ನಮ್ಮ ಅಂತರಂಗದ ವಿಕಾಸಗೊಳ್ಳುತ್ತೆ. ಯಾರ ಅಂತರಂಗದ ವಿಕಾಸಗೊಳ್ಳುತ್ತೋ ಅವನು ಮಾತ್ರ ಈ ರಾಷ್ಟ್ರವನ್ನ ಶ್ರೇಷ್ಠ ಗುರಿಯೆಡೆಗೆ ತೆಗೆದುಕೊಂಡು ಹೋಗ್ಬಲ್ಲ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳಿದ್ದು, ಈ ರಾಷ್ಟ್ರವನ್ನ ಕಟ್ಟಲಿಕ್ಕೆ ಅಂಥ ತರುಣರು ಬೇಕು ಅಂತ. ಇವತ್ತಿಡೀ ದಿನ ಈ ಕಾರ್ಯಕ್ರಮ ಮಾಡಿರೋ ಉದ್ದೇಶವೇ ಅದು. ಈ ರಾಷ್ಟ್ರವನ್ನ ಕಟ್ಟಲಿಕ್ಕೆ ನಾವು ನೀವು ಗಟ್ಟಿಯಾಗಿ ನಿಲ್ಬೇಕಾದಂತ ಅಗತ್ಯ ಇದೆ. ನಾವು ನೀವು ಈ ರಾಷ್ಟ್ರದ ದೃಷ್ಟಿಕೋನವನ್ನ, ಈ ರಾಷ್ಟ್ರದ ಚಿತ್ರಣವನ್ನ ಸರಿಯಾಗಿ ಮನಸ್ಸಿನಲ್ಲಿ ಮೂಡಿಸ್ಕೊಂಡು ಅದಕ್ಕೋಸ್ಕರ ಕಟಿಬದ್ಧರಾಗೋ ಪ್ರಯತ್ನ ಮಾಡೋಣ. ಇವತ್ತಿನ ದಿನ ತುಂಬಾ ಗಂಭೀರವಾಗಿದೆ ಈ ರಾಷ್ಟ್ರದ್ದು. ನಾವೇನಾದ್ರೂ ಈ ರಾಷ್ಟ್ರದ ಕೆಲಸಕ್ಕೆ ಅಂತ ಬರಲಿಲ್ಲ ಅಂತಂದ್ರೆ ಬರಲಿರೋ ದಿನ ಬಹಳ ಗಂಭೀರ. ಇವತ್ತು ಬೆಳಗ್ಗೆ ಒಂದು ಪ್ರೋಗ್ರಾಮ್ ಇತ್ತು ನಮ್ದು, ರನ್ ಫಾರ್ ಭಾರತ್ ಅಂತ. ರನ್ ಫಾರ್ ಭಾರತ್ಗೆ ಯಾಕೆ ಬರಬೇಕು ಅಂತ ನನಗೆ ಯಾರೋ ಕೇಳಿದ್ರು. ನಾನು ಹೇಳಿದೆ, ನೀವು ರನ್ ಫಾರ್ ಭಾರತ್ಗೆ ಬರಲಿಲ್ಲ ಅಂತಂದ್ರೆ ಇನ್ನೊಂದ್ ದಿನ ರನ್ ಫ್ರಮ್ ಭಾರತ್ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ನೀವು ಭಾರತದಲ್ಲೇ ಇರಬೇಕು, ಈ ಭಾರತವನ್ನ ಶ್ರೇಷ್ಠ ಮಾಡಬೇಕು ಅಂತಂದ್ರೆ let us work for Bharat. ನಾವೆಲ್ಲ ಸೇರಿ ಈ ಭಾರತವನ್ನ ಜಗದ್ಗುರು ಮಾಡುವಂತ ಒಂದು ಶ್ರೇಷ್ಠ ಕನಸನ್ನ ಕಟ್ಕೊಳ್ಳೋಣ. ಆ ಕನಸನ್ನ ಸ್ವಾಮಿ ವಿವೇಕಾನಂದರು ಕಟ್ಕೊಂಡಿದ್ರು. ನಿಮ್ಗೋಸ್ಕರ ಒಂದೇ ಒಂದು ಮಾಹಿತಿ ಹೇಳ್ತೀನಿ. ವಿವೇಕಾನಂದರು ತೀರ್ಕೊಂಡಾಗ ಅವ್ರ ವಯಸ್ಸು ಎಷ್ಟಾಗಿತ್ತು ಗೊತ್ತೇನು? 39 ವರ್ಷ 5 ತಿಂಗಳು 24 ದಿವಸ ಮಾತ್ರ. ಅದು ತೀರ್ಕೊಂಡಿದ್ದು ಅಚಾನಕ್ಕಾಗಿ ಏನಲ್ಲ, 2 ವರ್ಷಗಳ ತಯಾರಿ ಇತ್ತು. ಸಾವಿಗೂ 2 ವರ್ಷಗಳ ತಯಾರಿ ಇತ್ತು. ಸ್ವಾಮಿ ವಿವೇಕಾನಂದರ ಸನ್ಯಾಸಿ ಅನ್ನೋ ಪದದ ಡೆಫಿನೇಷನ್ನೇ ಚೆನ್ನಾಗಿದೆ. ಸ್ವಾಮೀಜಿನ ಕೇಳಿದ್ರು ಯಾರೋ, ಸನ್ಯಾಸಿ ಅಂದ್ರೆ ಏನು ಸ್ವಾಮೀಜಿ? ಸ್ವಾಮೀಜಿ ಏನ್ ಹೇಳ್ತಾರೆ ಗೊತ್ತಾ? ಆ ಮನುಷ್ಯ ಅದ್ಭುತವಾದ ವ್ಯಕ್ತಿ ರೀ. ಆತ ಹೇಳ್ತಾನೆ, ಲವ್ ಆಫ್ ಡೆತ್ is ಸನ್ಯಾಸ ಅಂತ. ಸಾವನ್ನ ಪ್ರೀತಿಸೋದು ಸನ್ಯಾಸ ಅಂತ ಕರೆದ್ರು. ನೆಕ್ಸ್ಟ್ ಕಂಟಿನ್ಯೂ ಮಾಡಿ ಹೇಳಿದ್ರು, ಹಂಗಂತ ಆತ್ಮಹತ್ಯೆ ಮಾಡ್ಕೊಳ್ಳೋನು ಸನ್ಯಾಸಿ ಆಗೋದಿಲ್ಲ, ಸಾವಿಗೆ ಹೆದರದೇ ಇರೋನು ಸನ್ಯಾಸಿ ಆಗ್ತಾನೆ ಅಂತ ಹೇಳಿದ್ರು. 38ನೇ ಬರ್ತ್ಡೇ ಅವ್ರದ್ದು ಆಚರಣೆ ಮಾಡ್ಕೊಳ್ಬೇಕಾದ್ರೆ ಅವರು ತಮ್ಮ ಗೆಳೆಯನ್ಗೊಬ್ಬನಿಗೆ ಹೇಳ್ತಾರೆ, 38ನೇ ಬರ್ತ್ಡೇ ನೀವು ನೋಡಿದ್ದೀರಿ, 39ನೇ ಬರ್ತ್ಡೇ ನಾನು ಆಚರಿಸ್ಕೊಳ್ಳೋದಿಲ್ಲ, 40ನೇ ಬರ್ತ್ಡೇ ನಾನು ನೋಡೋದೇ ಇಲ್ಲ ಅಂತ 38ನೇ ಬರ್ತ್ಡೇಗೆ ಪುಣ್ಯಾತ್ಮ ಹೇಳ್ದ. ಹೋಗೋಕ್ಕಿಂತ ಮುಂಚೆ ಹೇಳ್ದ, I am a voice without form. ನಾನು ವಾಯ್ಸ್ ಆಗಿರ್ತೀನಿ, ನನಗೆ ರೂಪ ಬೇಕು ಅಂತಿಲ್ಲ, ನನ್ನ ಮಾತುಗಳಿಂದ ಜಗತ್ತನ್ನ ಎಚ್ಚರಿಸ್ತಾ ಇರ್ತೀನಿ ಅಂತ. ಇವತ್ತಿಗೂ ನೀವು ಹೊರಗಡೆ ಹೋಗ್ಬೇಕಾದ್ರೆ ವಿವೇಕಾನಂದರ ಮಾತುಗಳ ಒಂದು ಪುಸ್ತಕ ಕೈಯಲ್ಲಿ ಹಿಡ್ಕೊಳ್ಳಿ, ಒಂದೊಂದು ಸಾಲುಗಳನ್ನ ಓದ್ತಾ ಇರಿ. I bet ನಿಮ್ಮ ಒಳಗಿನ ರಕ್ತ ಕುದಿಲಿಕ್ಕೆ ಶುರುವಾಗುತ್ತೆ, ನಿಮ್ಮ ಒಳಗೆ ಒಂದು ಏನೋ ಶಕ್ತಿ ಹರಿತಾ ಇದೆ ಅಂತ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಆ ಮನುಷ್ಯ ಇವತ್ತಿಗೂ ಆ ರೂಪದಲ್ಲಿ ಕೆಲಸ ಮಾಡ್ತಾನೆ. ಹೋಗೋಕ್ಕಿಂತ ಮುಂಚೆ ಸ್ವಾಮೀಜಿ ಹೇಳಿದ್ರು, ನಾನು ನನ್ನ ದೇಹವನ್ನು ಹರಿದ ಬಟ್ಟೆ ಕಿತ್ತು ಬಿಸಾಕೋದರ ಬಿಸಾಕ್ಬಿಡ್ತೀನಿ, ಆದ್ರೆ ಎಲ್ಲಿವರೆಗೂ ಈ ಜಗತ್ತಿನ ಪ್ರತಿಯೊಬ್ಬರು ನಾನು ಭಗವಂತನೊಂದಿಗೆ ಒಂದಾಗಿದ್ದೀನಿ ಅಂತ ಭಾವಿಸೋದಿಲ್ವೋ, ತಿಳ್ಕೊಳ್ಳೋದಿಲ್ವೋ, ಅಲ್ಲಿವರೆಗೂ ಸ್ಪಿರಿಟ್ ಆಗಿ ಕೆಲಸ ಮಾಡ್ತಾ ಇರ್ತೀನಿ ಅಂತ. ಯಾರಾದ್ರೂ ಸ್ವಾಮೀಜಿಗೆ ಹೃದಯಕ್ಕೆ ದಾರಿ ಮಾಡಿಕೊಟ್ರೆ ಆ ಸ್ಪಿರಿಟ್ ಎಂಟ್ರಾಗ್ಬಿಡತ್ತೆ ರೀ. ಯಾವ್ದ್ಯಾವ್ದೋ ದೆವ್ವ ಎಂಟ್ರಾಗೋಕ್ಕಿಂತ, ಯಾವ್ದ್ಯಾವ್ದೋ ಹೀರೋಗಳ ದೆವ್ವ ಎಂಟ್ರಾಗತ್ತೆ ನಮ್ಮ ಹುಡುಗರಿಗೆ, ಅದಕ್ಕಿಂತ ವಿವೇಕಾನಂದರ ಸ್ಪಿರಿಟ್ ಎಂಟ್ರಾಗೋದು 100 ಪಟ್ಟು ಶ್ರೇಷ್ಠ. ಒಪ್ಕೋತಿರೋ ಇಲ್ವಾ? ಅದಕ್ಕೆ ನಂದೊಂದು ಪಾಲಿಸಿ ಯಾವಾಗಲೂ ಇದೆ, ಮನೆಯಲ್ಲಿ ಪೂಜೆ ಮಾಡಬೇಕು ಅಂತ ನಿಮ್ಮ ಮನಸ್ಸಿಗಿದ್ರೆ ವಿವೇಕಾನಂದರದೊಂದು ಫೋಟೋ ಇಟ್ಕೊಳ್ಳಿ. ವಿವೇಕಾನಂದರ ಫೋಟೋಕ್ಕೆ ಎವ್ರಿ ಡೇ ಒಂದು 2 ನಿಮಿಷ ಅಗರಬತ್ತಿ ಸುತ್ತಿ ಬಿಟ್ಬಿಡಿ. ನೀವು ಅಗರಬತ್ತಿ ಸುತ್ತಾ ಇದ್ದಂತೆ ವಿವೇಕಾನಂದರ ಸ್ಪಿರಿಟ್ ಅನ್ನೋದು ನಿಮ್ಮನ್ನ ಸುತ್ತಕೊಳ್ಳುತ್ತೆ, ಒಳಗೆ ಹೊಕ್ಕತ್ತೆ, ಒಂದು ಅದ್ಭುತವಾದ ಶಕ್ತಿಯನ್ನ ನಿಮ್ಮೊಳಗೆ ಹರಿಸುತ್ತೆ, ಅನುಮಾನವೇ ಇಲ್ಲ. ಈ ಕಾರಣಕ್ಕೋಸ್ಕರ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ, ನೀವೆಲ್ಲ ಹೋಗುವಾಗ ವಿವೇಕಾನಂದರದ ಒಂದು ಫೋಟೋ ಫಾರ್ ಗಾಡ್ ಸೇಕ್ ತಗೊಳ್ಳಿ, ನಿಮ್ಮ ಮನೇಲಿ ಇಟ್ಕೊಳ್ಳಿ ವಿವೇಕಾನಂದರ ಫೋಟೋನ. I request you, ಯಾವ್ದಾದಕ್ಕೋ ಸಮಯ ಕೊಡ್ತೀರಲ್ಲ, ನನಗೋಸ್ಕರ 2 ನಿಮಿಷ ಬೆಳಿಗ್ಗೆ, 2 ನಿಮಿಷ ಸಾಯಂಕಾಲ ಕೊಡಿ.
ಏನ್ ಮಾಡಬೇಕು? ವಿವೇಕಾನಂದರ ಫೋಟೋ ಇಡಬೇಕು, ಆ ಫೋಟೋದ ಎದುರಿಗೆ ಕೂತ್ಕೋಬೇಕು, ವಿವೇಕಾನಂದರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಬೇಕು. ಧ್ಯಾನ ಅಂದ್ರೆ ಜಗತ್ನಲ್ಲಿ ಎಲ್ಲರೂ ಕಣ್ಣು ಮುಚ್ಚಬೇಕು ಅಂತ ಹೇಳ್ತಾರೆ. ನನ್ನ ದೇಶದ ಯುವಕರಿಗೆ ಹೇಳೋ ಧೈರ್ಯ ನನಗಿಲ್ಲ. ನನಗೆ ಗೊತ್ತು ಕಣ್ಣು ಮುಚ್ಚಿದ್ರೆ ಏನೇನು ಕಾಣಬಹುದು ಅವರಿಗೆ ಅಂತ. ಹಿಂಗಾಗಿ ನಮ್ಮ ಧ್ಯಾನದಲ್ಲಿ ನೀವು ಕಣ್ಣು ಮುಚ್ಚೋ ಅಗತ್ಯ ಇಲ್ಲ, ಕಣ್ಣು ತೆಗೆದೇ ಕೂತ್ಕೊಳ್ಳಿ. ಕಣ್ಣು ತೆಗೆದಾಗ ಏನ್ ನೋಡಬೇಕು ಅಂತ ಮಾತ್ರ ನಾನು ಹೇಳ್ತೀನಿ. ಏನ್ ನೋಡ್ಬೇಕು ಅಂದ್ರೆ ವಿವೇಕಾನಂದರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಬೇಕು. ನಿಮ್ಗೆ ಇಲ್ಲೇ ಕೂತ್ಕೊಂಡಾಗ ಸುಮ್ಮನೆ ನೋಡಿ, ವಿವೇಕಾನಂದರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ಅದರಲ್ಲಿ ಎಂಥ ತಾಕತ್ತಿದೆ ಅಂತಂದ್ರೆ ನಿಮ್ಮ ಅಂತರಂಗವನ್ನು ಹೊಕ್ಕಿಸಿ ಬಿಡುತ್ತೆ. ಒಬ್ಳು ಹೆಣ್ಮಗಳಿದ್ಲು, ಮೇಡಮ್ ಎಮ್ಮಾ ಕಾಲ್ವೆ ಅಂತ, ಒಪೆರಾ ಸಿಂಗರ್ ಆಕೆ. ಆ ಹೆಣ್ಮಗಳು ವಿವೇಕ್ ತನ್ನ ಮಗಳನ್ನ ಕಳ್ಕೊಂಡ್ಲು. ಒಂದಿನ ಒಪೆರಾ ಸಿಂಗಿಂಗ್ ಮಾಡ್ತಿರ್ಬೇಕಾದ್ರೆ ಮಗಳು ಸತ್ತೋಗ್ಬಿಟ್ಟಿದ್ಲು, ಗೊತ್ತಿರ್ಲಿಲ್ಲ ಅವಳಿಗೆ. ಅದ್ಭುತವಾದ ಹಾಡುಗಾರಿಕೆ ಆಯ್ತು. ಹೊರಗಡೆ ಬಂದಾಗ ಯಾರೋ ಹೇಳಿದ್ರು, ನಿನ್ ಮಗಳು ತೀರ್ಕೊಂಡ್ಬಿಟ್ರಮ್ಮ ಅಂತ. ಆಕೆ ಎಲ್ಲರ ಹತ್ರ ಹೋದ್ಲು, ಆಕೆಗೆ ಸಮಾಧಾನ ಆಗ್ಲಿಲ್ಲ, ಹಾಡೋದ್ ಬಿಟ್ಲು. ಪೂರ್ತಿ ಹೆಚ್ಚು ಕಡಿಮೆ ಅವಳ ಬದುಕು ಹಾಳೇ ಆಗೋಯ್ತು ಅಂತ ಹೇಳುವಾಗ ಯಾರೋ ಫ್ರೆಂಡ್ ಹೇಳಿದ್ಲು, ಒಂದ್ಸಲ ವಿವೇಕಾನಂದರ ಹತ್ರ ಹೋಗಮ್ಮ, ಅದ್ಭುತವಾದ ವ್ಯಕ್ತಿ ಆತ ಅಂತ. ಸ್ವಾಮೀಜಿ ಎದುರಿಗೆ ಹೋಗಿ ಕೂತ್ಲು ಅವಳು. ಸ್ವಾಮೀಜಿ ಅವಳು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರು. ಹೆಂಗಾಗ್ಬಿಡ್ತು ಅಂತಂದ್ರೆ ಅವ್ಳು ಹೇಳ್ತಾರೆ, ಸ್ವಾಮೀಜಿ ನನ್ನ ಹೃದಯ ಅಲ್ಲೋಲ ಕಲ್ಲೋಲ ಆಗ್ತಿದೆ, ಏನೋ ಆಗ್ತಿದೆ, ನಂಗೆ ಬಹಳ ಕಷ್ಟ ಆಗ್ತಿದೆ, ಹಂಗೆ ನೋಡ್ಬೇಡಿ ಅಂತಂದ್ರು. ಸ್ವಾಮೀಜಿ ಅವಳ ಜೀವನವನ್ನ ಎಳೆ ಎಳೆಯಾಗಿ ಹೆಂಗ್ ಬಿಚ್ಚಿಟ್ರು ಅಂತಂದ್ರೆ, ಅವಳ ಜೀವನದಲ್ಲಿ ಆಗಿರೋ ಘಟನೆಗಳನ್ನು ಹೆಂಗೆ ತೆಗೆದಿಟ್ರು ಅಂದ್ರೆ, ಆಕೆ ಹೇಳಿದ್ಲು, ಸ್ವಾಮೀಜಿ ನನಗ್ ಬಿಟ್ರೆ ಇದು ಯಾರಿಗೂ ಗೊತ್ತಿರ್ಲಿಲ್ಲ. ಸ್ವಾಮೀಜಿ ಹೇಳ್ತಾರೆ, ನಿನ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ತಕ್ಷಣ ಎಲ್ಲವನ್ನು ಓದುವ ಸಾಮರ್ಥ್ಯ ನನಗಿದೆ ಕಣಮ್ಮ, ಬಿಟ್ಬಿಡು, ಇನ್ನು ಅತ್ತಿದ್ದು ಸಾಕು, ಇನ್ನು ಸಮಾಜಕ್ಕೋಸ್ಕರ ಏನಾದರೂ ಮಾಡು ಅಂತಂದ್ರು. ಆ ಮಾತಿನಲ್ಲಿ ಎಂಥ ತಾಕತ್ತಿತ್ತು ಅಂತಂದ್ರೆ, ಮೇಡಮ್ ಎಮ್ಮಾ ಕಾಳ್ವೆ ಆಮೇಲೆ ಇಡೀ ಜೀವನವನ್ನ ಸಮಾಜಕ್ಕೋಸ್ಕರ ಮುಡಿಪಾಗಿಟ್ಟು ಇವತ್ತು ನೆನಪು ಮಾಡಿಕೊಳ್ಳುವಂತ ಒಂದು ಹೆಣ್ಮಗಳಾಗಿ ನಿಂತು ಬಿಡ್ತಾಳಲ್ಲ, ಏನ್ ಶಕ್ತಿ ರೀ ಸ್ವಾಮೀಜಿ ಇದು. ಸ್ವಾಮೀಜಿಯ ಸಾಮರ್ಥ್ಯ ಎಂಥದ್ದು ಅಂತಂದ್ರೆ you can never imagine. ನೀವು ಅವರನ್ನು ಓದದೆ ಹೋದ್ರೆ ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದೇ ಸ್ವಾಮಿ ವಿವೇಕಾನಂದರು ಅಮೆರಿಕಾದ ಒಂದು ಮನೆಯಲ್ಲಿ ಒಂದು ಪೇಪರ್ ಓದ್ತಾ ಕೂತಿರ್ಬೇಕಾದ್ರೆ ಅವರನ್ನು ನೋಡ್ಲಿಕ್ಕೆ ಅಂತ ಒಬ್ಬ ಅತ್ಯಂತ ಶ್ರೀಮಂತ ಬಂದ, ರಾಕ್ ಫೆಲ್ಲರ್ ಅಂತ ಅವನ ಹೆಸರು. ಅವನು ಸ್ವಾಮಿ ವಿವೇಕಾನಂದರು ಕೂತಿದ್ದು, ಸಿಕ್ಕಾಪಟ್ಟೆ ಶ್ರೀಮಂತಿಕೆ ದುರಹಂಕಾರ ಇತ್ತು ಅವನಿಗೆ. ವಿವೇಕಾನಂದರು ಕೂತಿದ್ದಾರೆ ಅಂತ ಗೊತ್ತಿತ್ತು. ಹೊರಗಡೆ ಯಾರೋ ಒಬ್ಬ ಸೆಕ್ಯೂರಿಟಿಗೆ ನಿಂತಿದ್ದ, ಅವನನ್ನು ತಳ್ಳಿ ಪಕ್ಕಕ್ಕೆ ತಳ್ಳಿ ಬಾಗ್ಲನ್ನು ಒದ್ಕೊಂಡು ಒಳಗ್ ಬಂದ. ಪುಸ್ತಕ ಓದ್ತಿದ್ದ ವಿವೇಕಾನಂದರು ಆ ಕಡೆ ನೋಡ್ಲೂ ಇಲ್ಲ. It was undeterred mind. ಆ ಕಡೆ ನೋಡ್ಲಿಕ್ಕೂ ಹೋಗ್ಲಿಲ್ಲ, ತಂಪಾಡಿ ಅವ್ರಿಗೆ ಗೊತ್ತೂ ಆಗ್ಲಿಲ್ಲ. ಓದ್ತಾನೆ ಕೂತಿದ್ರು. ನಿಮ್ಗೆ ಸಿಕ್ಕಾಪಟ್ಟೆ ಗಾಬರಿ ಆಯ್ತು, ನಾನು ಬಂದಿದ್ದೀನಿ ನಾಟಕ ಮಾಡ್ತಾನಲ್ಲ ಪುಸ್ತಕ ಓದೋದು ಅಂತ ಸ್ವಲ್ಪ ಹೊತ್ತು ಕಾದ್ಕೊಂಡು ನಿಂತ. ವಿವೇಕಾನಂದರು ಪುಸ್ತಕನ ಎತ್ತಿಟ್ಟ ಮೇಲೆ ಆ ಕಡೆ ನೋಡಿದ್ರು. ಇವನ್ನ ನೋಡಿದ ತಕ್ಷಣ ಅವನು ಹೇಳ್ದ, ನಾನು ಬಂದಿದ್ದು ನಿಮ್ಗೆ ಗೊತ್ತೇ ಆಗ್ಲಿಲ್ವಾ? ಸ್ವಾಮಿ ಹೇಳಿದ್ರು, ಇಲ್ವಲ್ಲ, ಯಾರು ನೀನು? ನನ್ನನ್ನು ಯಾರು ಅಂತ ಕೇಳ್ತೀರಾ, ನಾನು ಅತ್ಯಂತ ಶ್ರೀಮಂತ ನಾನು ಅಂತಂದವನೇ ತನ್ನ ವಾರ್ಷಿಕ ಬಜೆಟ್ ಇರುತ್ತಲ್ಲ, ಅದು ಆದಾಯ ಎಷ್ಟು ಅಂತ ಆ ಆದಾಯದ ಲಿಸ್ಟ್ ಅಂತ ತೆಗೆದು ಅವ್ರ ಎದುರಿಗೆ ಬಿಸಾಕ್ದ. ಅತ್ಯಂತ ಶ್ರೀಮಂತ. ಸ್ವಾಮೀಜಿ ಅದನ್ನ ನೋಡಿದ್ರು, ನಕ್ಬಿಟ್ಟು ವಾಪಸ್ ಬಿಸಾಕಿದ್ರು. ಅವ್ನು ಕೇಳ್ದ, ಯಾಕೆ? ಸ್ವಾಮೀಜಿ ಹೇಳಿದ್ರು, ಇದರಲ್ಲಿ ಆದಾಯ ಎಷ್ಟು ಖರ್ಚು ಎಷ್ಟು ಅಂತ ಬರ್ದಿದ್ಯಾ, ದಾನ ಎಷ್ಟು ಮಾಡ್ತೀಯ ಅಂತ ಬರದೇ ಇಲ್ವಲ್ಲಪ್ಪ, ದಾನ ಮಾಡದೇ ಇರೋ ದುಡ್ಡು ತಗೊಂಡು ನಾನೇನ್ ಮಾಡ್ಲಿ ಅಂತ ಬಿಸಾಕಿದ್ರು ವಾಪಸ್. ರಾಕ್ ಫೆಲ್ಲರ್ಗೆ ಜೀವನದಲ್ಲಿ ಮೊದಲ ಬಾರಿ ಯಾರಾದ್ರೂ ಹಿಂಗ್ ಮಾತನಾಡಿದ್ರು. ಅವನಿನ್ನೇನು ಮಾತಾಡ್ಲಿಲ್ಲ, ದುರ್ಗುಟ್ಕೊಂಡು ಎದ್ದೋದ. ಒಂದು ವಾರದ ನಂತರ ವಾಪಸ್ ಅಲ್ಲಿಗೆ ಬಂದ. ಸ್ವಾಮೀಜಿ ಕೂತ್ ಏನೋ ನೋಡ್ತಾ ಇದ್ರು. ಸ್ವಾಮೀಜಿ ಎದುರಿಗೆ ಒಂದು ಪೇಪರ್ ಕಟಿಂಗ್ ಬಿಸಾಕ್ದ. ಅದ್ರಲ್ಲಿ ಬರ್ದಿತ್ತು, ರಾಕ್ ಫೆಲ್ಲರ್ ತನ್ನ ಜೀವನದ ಅತ್ಯಂತ ದೊಡ್ಡ ನಿಧಿಯೊಂದನ್ನ ಸಮಾಜ ಸೇವಾ ಕಾರ್ಯಕ್ಕೆ ದಾನ ಮಾಡಿದ್ದಾನೆ ಅಂತ ಬರೆದಿತ್ತು. ಸ್ವಾಮೀಜಿಗೆ ಅದನ್ನು ಕೊಟ್ಟು ಹೇಳ್ದ, ನಾವು Mister Vivekananda, you must thank me. Swamiji ಹೇಳಿದ್ರು, no Mister Rockefeller, now you must thank me. ನಿನ್ ದುಡ್ಡನ್ನು ಹೆಂಗ್ ಚೆನ್ನಾಗಿ ಬಳಸೋದು ಅಂತ ನಾನು ಹೇಳ್ಕೊಟ್ಟೆ ಅಂತಂದ್ರು ಸ್ವಾಮೀಜಿ. ಇದು ಸ್ವಾಮೀಜಿಯ ಶಕ್ತಿ. ಸ್ವಾಮೀಜಿಯ ಈ ವೈಬ್ರೆನ್ಸ್ ಹೆಂಗೆ ಅಂತಂದ್ರೆ ನೀವು ಯಾವತ್ತೂ ಇಮ್ಯಾಜಿನ್ ಮಾಡ್ಲಿಕ್ಕಾಗಲ್ಲ. ಸ್ವಾಮೀಜಿನ ಯಾರೋ ಕೇಳಿದ್ರು, ಸ್ವಾಮೀಜಿ ಢಾಕಾದಲ್ಲಿ ಪೇಪರ್ ಓದ್ತಾ ಕೂತಿರುವಾಗ ನನಗೆ ಯಾಕೆ ಇಷ್ಟ ಆಗ್ತಾನೆ ಆ ಮನುಷ್ಯ ಅಂದ್ರೆ ಈ ಕಾರಣಕ್ಕೆ, ತುಂಬಾ ಡೈನಮಿಕ್ ಮನುಷ್ಯ. ಸ್ವಾಮೀಜಿ ಪೇಪರ್ ಓದ್ತಾ ಕೂತಿದ್ದಾಗ ಆ ಪೇಪರ್ ಅಲ್ಲಿ ಬರೆದಿತ್ತು, ವಿವೇಕಾನಂದರು ಒಬ್ಬ ಬ್ರಿಟಿಷ್ ಅಧಿಕಾರಿ ಭಾರತೀಯನೊಬ್ಬನನ್ನ ಕಾಲಿಂದ ಒದ್ದು ಒದ್ದು ಕೊಂದ. ಒಬ್ಬ ಸ್ವಾಭಿಮಾನಿ ಭಾರತೀಯನ್ಗೆ ಎಷ್ಟು ಕಷ್ಟ ಆಗಿರ್ಬೇಡ ರೀ ಅದನ್ನು ಓದಿ. ಸ್ವಾಮೀಜಿ ಒಳಗೆ ಒಳಗೆ ಕುದಿತಾ ಕೂತಿದ್ರು. ಅಷ್ಟೊತ್ತಿಗೆ ಒಬ್ಬ ಹುಡುಗ ಬಂದ, ಸ್ವಾಮೀಜಿ ನಿಮ್ಗೆ ಯಾವ ಆಟ ಇಷ್ಟ? ಸ್ವಾಮೀಜಿ ಅಂದ್ರು, ಫುಟ್ಬಾಲ್ ಅಂದ್ರೆ ಬಹಳ ಇಷ್ಟ ಅಂತ. ಅವ್ನು ಕೇಳಿದ, ಯಾಕೆ? ಫುಟ್ಬಾಲ್ ಅಲ್ಲಿ at least you have a counter kick for every kick in football. ನಿಮ್ ದೇಶದ ಜನ ಕೌಂಟರ್ ಕಿಕ್ ಕೊಡೋದು ಮರ್ತೋಗಿದ್ದೀರಲ್ಲಪ್ಪ, ಭಗವದ್ಗೀತೆ ಓದೋದನ್ನ ನಿಲ್ಲಿಸಿ ಫುಟ್ಬಾಲ್ ಆಡ್ಲಿಕ್ಕೆ ಶುರು ಮಾಡಿ ಅಂದ್ರು ಸ್ವಾಮೀಜಿ. ಯಾರೋ ಒಂದ್ಸಲ ಗಂಭೀರವಾಗಿ ಕೇಳಿದ್ರು, ಭಗವದ್ಗೀತೆ ಓದೋದು ನಿಲ್ಲಿಸಿ ಫುಟ್ಬಾಲ್ ಆಡಿ ಅಂತೀರಲ್ಲ ಯಾಕೆ ಸ್ವಾಮೀಜಿ ಅಂತ ಕೇಳಿದ್ರೆ ಸ್ವಾಮೀಜಿ ಹೇಳ್ತಾರೆ, ಭಗವದ್ಗೀತೆಯ 18ನೇ ಅಧ್ಯಾಯದ ಕೊನೆಯಲ್ಲಿ ಶ್ರೀಕೃಷ್ಣ ಯುದ್ಧ ಮಾಡು ಅಂತಾನೆ. ಇಡೀ ಭಗವದ್ಗೀತೆ ಅರ್ಥ ಆಯ್ತು, ಯುದ್ಧ ಮಾಡ್ಲಿಕ್ಕೆ ತಾಕತ್ತೇ ಇಲ್ಲ ಅಂದ್ರೆ ಏನ್ ಮಾಡ್ತೀಯಾ? ಮೊದಲು ತಾಕತ್ ಗಳಿಸ್ಕೋ, ಮೈಯಲ್ಲಿ ತಾಕತ್ ಬರ್ಲಿ, ಆಮೇಲೆ ನಿಂಗೆ ಇಡೀ ಭಗವದ್ಗೀತೆ ಅರ್ಥ ಆಗುತ್ತೆ ಅನ್ನುವಂತ ಡೈನಮಿಕ್ ಥಾಟ್ ಅನ್ನ ಈ ದೇಶಕ್ಕೆ ಕೊಟ್ಟಂತ ಶ್ರೇಷ್ಠ ವ್ಯಕ್ತಿ ಸ್ವಾಮಿ ವಿವೇಕಾನಂದ. ನಾನು ಹೇಳಲಿಕ್ಕೆ ಇಚ್ಛೆ ಪಟ್ಟಿದ್ದು ಇಷ್ಟೇ ನನ್ನ ತರುಣ ಮಿತ್ರರೇ. ಸ್ವಾಮೀಜಿ ಬದುಕಿದ್ದು 39.5 ವರ್ಷ. ಅವ್ರು ಮಾತನಾಡ್ಲಿಕ್ಕೆ ಶುರು ಮಾಡಿದ್ದು ತುಂಬಾ ಹಿಂದೆನೆ ಮಾತನಾಡ್ತಿದ್ರು, ಆದ್ರೆ ಜಗತ್ತಿನ ವೇದಿಕೆಯ ಮೇಲೆ ಅವ್ರ ಮಾತು ಶುರುವಾಯ್ತಲ್ಲ, ಅದು ಶುರುವಾಗಿದ್ದು 30.5 ವರ್ಷದಲ್ಲಿ. 39.5 ವರ್ಷಕ್ಕೆ ಅವ್ರು ತೀರ್ಕೊಂಡಿದ್ರು. ಮಧ್ಯ 39.5ಗಿಂತ 1-1.5 ವರ್ಷದ ಮುಂಚೆ ಮಾತನಾಡೋದು ನಿಲ್ಲಿಸಿದ್ರು. ಅವ್ರು ಬೇಲೂರು ಮಠದಲ್ಲೇ ಇರ್ತಿದ್ರು, ಯಾತ್ರೆಗೆ ಹೋಗ್ತಾ ಇದ್ರು. ಅಂದ್ರೆ ಹೆಚ್ಚು ಕಡಿಮೆ 7 ವರ್ಷದಲ್ಲಿ ಈ ಮನುಷ್ಯ ಎಷ್ಟು ಮಾತನಾಡ್ದ ಅಂತಂದ್ರೆ ನಾವು ಜೀವನವಿಡೀ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗದೆ ಇರೋಷ್ಟು ಈ ಮನುಷ್ಯ ಮಾತಾಡ್ದ. ಸ್ವಾಮೀಜಿ ಹೇಳ್ತಾರೆ, ನಾನು ಎಷ್ಟು ಮಾತನಾಡಿದ್ದೀನಿ ಅಂತಂದ್ರೆ ನಾನು ಮಾತಾಡಿರೋ ಮಾತುಗಳು ಮುಂದಿನ 400 ವರ್ಷಗಳಿಗೆ ಸಾಕು, ನಾನು ಕೊಟ್ಟಿರೋ ಸಂದೇಶಗಳು ಮುಂದಿನ 1000 ವರ್ಷಕ್ಕೆ ಸಾಕು, ಅಷ್ಟನ್ನು ಕೊಟ್ಟಿದ್ದೀನಿ, ಬಳಸ್ಕೊಳ್ಳಿ ಅಂತ ಸ್ವಾಮೀಜಿ ಹೇಳಿದ್ರು. ಬಳಸ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ತಪ್ಪು ನಮ್ದೋ ಅವ್ರದ್ದು ಅಂತ ನಾವು ಇವತ್ತು ಯೋಚನೆ ಮಾಡಬೇಕು. ನಾನು ಇವತ್ತು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ, ಹೋಗ್ಬೇಕಾದ್ರೆ ವಿವೇಕಾನಂದರ ಐಡಿಯಾನ ಒಂದು ಐಡಿಯಾ ಆದರೂ ನಮ್ಮ ಜೀವನದಲ್ಲಿ ಇಳಿಸ್ಕೊಳ್ಳೋ ಪ್ರಯತ್ನ ಮಾಡೋಣ. ಇಳಿಸ್ಕೊಂಡ್ರೆ ಅದ್ಭುತವಾದ ಬದಲಾವಣೆ ನೋಡ್ತೀರಿ. ತರುಣರಿಗೆ ನಾನು ಪರಿಚಯ ಮಾಡ್ಕೊಡ್ತಿರ್ತೀನಿ, ಯಾವಾಗ ಎಲ್ಲಿಗೆ ಹೋದ್ರೂ ಪರಿಚಯ ಮಾಡ್ಕೊಡ್ತಿರ್ತೀನಿ. ಒಬ್ಬ ಅದ್ಭುತವಾದ ವ್ಯಕ್ತಿ, 7ನೇ ಕ್ಲಾಸ್ ಫೇಲ್ ಆಗಿ ಸೈನ್ಯಕ್ಕೆ ಸೇರ್ಕೊಂಡ, ಗೆಳೆಯರೆಲ್ಲ ತೀರ್ಕೊಂಡ ನಂತರ ತಾನು ಸತ್ತೋಗ್ಬಿಡ್ತೀನಿ ಅಂತ ರೈಲ್ವೆ ಟ್ರ್ಯಾಕಿಗೆ ಬಂದು ತಲೆ ಕೊಟ್ಟ. ಟ್ರೈನ್ ಲೇಟಾಗಿ ಬಂತು.
ಉಳ್ಕೊಂಡ್ಬಿಟ್ಟ. ಉಳ್ಕೊಂಡು ಏನ್ ಮಾಡ್ದ ಅಂದ್ರೆ ಪ್ಲಾಟ್ಫಾರ್ಮಿಗೆ ಬಂದು ಪುಸ್ತಕ ತಗೊಂಡ. ಅದೇ ಪುಣ್ಯಾತ್ಮ ವಿವೇಕಾನಂದರದ್ದು ಬರ್ದಿತ್ತು ಅದರಲ್ಲಿ, arise awake stop not till the goal is reached. ಒಂದೇ ಒಂದು ಸಾಲು, ಒಂದೇ ಒಂದು ಥಾಟ್. ಅವ್ರಿಗೆ ಅನ್ನಿಸ್ತಂತೆ, ಥತ್, ನನ್ನ ಜೀವನದ ಗೋಲ್ ಏನು ಅಂತಾನೆ ನಿರ್ಧಾರ ಆಗ್ಲಿಲ್ಲ, ಸಾಯ್ಲಿಕ್ಕೆ ಹೊರಟ್ಬಿಟ್ನಲ್ಲ ಅಂತ ಸಾಯೋ ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡಿ ಆ ಪುಣ್ಯಾತ್ಮ ಹಳ್ಳಿಗೆ ಬಂದ್ರು. ಬಂಗಾರದ ಬೆಳೆ ತೆಗೆದ್ರು ತಮ್ಮ ಜಮೀನಿನಲ್ಲಿ. ಇಡೀ ಹಳ್ಳಿಯಲ್ಲಿ ಪಾನ ನಿಷೇಧ ಜಾರಿಗೆ ತರೋ ಪ್ರಯತ್ನ ಮಾಡಿದ್ರು. ಹಳ್ಳಿಯನ್ನ ಮಾದರಿ ಗ್ರಾಮ ಮಾಡಿದ್ರು. ಇಡೀ ಹಳ್ಳಿಗೆ ರೋಲ್ ಮಾಡೆಲ್ ಆದ್ರು. ಇಡೀ ತಾಲೂಕು ಅವರನ್ನ, ಜಿಲ್ಲೆ ಅವರನ್ನ ಹೀರೋ ಅಂತ ಕರೀತು. ದೇಶ ಅವರನ್ನ ಅಣ್ಣಾ ಹಜಾರೆ ಅಂತ ಕರೀತು. ಗೊತ್ತೇನು? ಅಣ್ಣಾ ಹಜಾರೆಗೆ ನಿಮ್ಮ ಹಿಂದೆ ಇದ್ದ ಶಕ್ತಿ ಯಾರು ಅಂತ ಕೇಳಿದ್ರೆ, ನಿಮ್ಮ ಹಿಂದೆ ಇದ್ದ ಸಾಮರ್ಥ್ಯ ಯಾರು ಅಂತ ಕೇಳಿದ್ರೆ, ಅಣ್ಣಾ ಹಜಾರೆ ಸ್ವಾಮಿ ವಿವೇಕಾನಂದರನ್ನ ತೋರಿಸ್ತಾ ಇದ್ರು. ನಾವ್ಯಾಕ್ರಿ ತೋರಿಸ್ಲಿಕ್ಕಾಗಲ್ಲ? NDTV ಒಂದು ಇಂಟರ್ವ್ಯೂ ಆಯ್ತು ಅಣ್ಣಾ ಹಜಾರೆದು. 74ರ ಮುದುಕನನ್ನ 24ರ ತರುಣರು ಫಾಲೋ ಮಾಡ್ತಾರಲ್ಲ, ಏನ್ ಮ್ಯಾಜಿಕ್ ಅಣ್ಣಾಜಿ ಅಂತ ಕೇಳಿದ್ರೆ ಅಣ್ಣಾಜಿ ಹೇಳ್ತಾರೆ, ನಮ್ಮ ಹುಡುಗರು ಫಾಲೋ ಮಾಡೋದು 74ರ ದೇಹವನ್ನಲ್ಲಪ್ಪ, ಇದ್ರೊಳಗಿರೋ ಸ್ವಾಮಿ ವಿವೇಕಾನಂದರನ್ನ ಅವ್ರು ಫಾಲೋ ಮಾಡ್ತಿದ್ದಾರೆ ಅಂತ ಅಣ್ಣಾಜಿ ಹೇಳ್ತಾರಲ್ಲ, ಯಾವ ತರದ ಸಾಮರ್ಥ್ಯ ಇರ್ಬೋದು? ನಾನು ಮತ್ತೆ ಮತ್ತೆ ನೆನಪಿಸಿಕೊಡ್ತೀನಿ. ಒಬ್ಬ SSLC ಓದಿದ ಹುಡುಗ ವಿವೇಕಾನಂದರ ಪುಸ್ತಕ ಓದ್ದ. SSLC ಮುಗಿಯೋ ವೇಳೆಗೆ ಮಾಡಿದ ಮೊದಲನೇ ಕೆಲಸ ಮನೆ ಬಿಟ್ಟು ಓಡೋಗ್ಬಿಟ್ಟ. ವಿವೇಕಾನಂದರಿದ್ದಂತ ಬೇಲೂರು ಮಠಕ್ಕೆ ಹೋಗ್ತೀನಿ ಅಂತ ಹೋದ. ಅಲ್ಲಿದ್ದ ಸನ್ಯಾಸಿಗಳನ್ನ ಕೇಳ್ಕೊಂಡ, ನಾನು ವಿವೇಕಾನಂದರಂತೆ ಸನ್ಯಾಸಿ ಆಗ್ಬೇಕಲ್ಲ. ಅವ್ರು ಬೆನ್ತಟ್ಟು ಹೇಳಿದ್ರು, ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೇಳಿದ್ರು, ವಿವೇಕಾನಂದರನ್ನ ಇಷ್ಟು ಓದ್ಕೊಂಡ್ರು ನೀನು ಸನ್ಯಾಸಿ ಆಗಲ್ಲಪ್ಪ, ನಿನ್ನ ಹತ್ರ ಪುಣ್ಯಾತ್ಮ ಬೇರೇನೋ ಕೆಲಸ ಮಾಡಿಸ್ಕೊಳ್ತಾನೆ ಹೋಗು ಅಂತ ಮನೆಗೆ ಕಳಿಸ್ಕೊಟ್ರು ಒತ್ತಾಯ ಮಾಡಿ. ಮನೆಗೆ ಬಂದ ಹುಡುಗ ಚೆನ್ನಾಗಿ ಓದ್ದ. ಅಪ್ಪ ಅಮ್ಮನ ಒತ್ತಾಯಕ್ಕೆ ಮಣಿದು ಇಂಡಿಯನ್ ಸಿವಿಲ್ ಸರ್ವಿಸ್ ಎಕ್ಸಾಮ್ ಬರಲಿಕ್ಕೆ ಅಂತ ವಿದೇಶಕ್ಕೆ ಹೋದ. ಯಾರೂ ಪಾಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ಕೊಂಡಿದ್ರು. 4th rank ಪಡ್ಕೊಂಡ. ಬ್ರಿಟಿಷರ ನೌಕರಿಯನ್ನ ಧಿಕ್ಕರಿಸಿ ಭಾರತಕ್ಕೆ ಬಂದು ಸ್ವಾತಂತ್ರ್ಯದ ಹೋರಾಟದಲ್ಲಿ ಮಗ್ನನಾದ. ಇಲ್ಲಿಯೂ ಕೂಡ ಏನು ಗಿಟ್ಟಲ್ಲ ಅಂತ ಗೊತ್ತಾದಾಗ ವಿದೇಶಕ್ಕೆ ಹೋಗಿ ಇಂಡಿಯನ್ ನ್ಯಾಷನಲ್ ಆರ್ಮಿ ಕಟ್ಟಿ ಭಾರತದ ಮೇಲೆ ದಾಳಿ ಮಾಡಿದ ಸುಭಾಷ್ ಚಂದ್ರ ಬೋಸ್ ಆಗಿ ನಿರ್ಮಾಣಗೊಂಡ. If I tell you this, ನಿಮ್ಗೆ ಆಶ್ಚರ್ಯ ಆಗುತ್ತೆ. ಸುಭಾಷ್ ಚಂದ್ರ ಬೋಸ್ರನ್ನ ಯಾರೋ ಕೇಳಿದ್ರು, ಸುಭಾಷ್ ಚಂದ್ರ ಬೋಸ್ ಜಿ, ವಿವೇಕಾನಂದರಿಗೆ ಇದ್ದಿದ್ರೆ ಏನ್ ಮಾಡ್ತಿದ್ರಿ ನೀವು? ಸುಭಾಷ್ ಬಾಬು ಹೇಳಿದ್ರು, ಅವ್ರು ಬದುಕಿದ್ದಿದ್ರೆ ನಾನು ಏನೂ ಮಾಡ್ತಾನೆ ಇರ್ಲಿಲ್ಲ, ಅವ್ರ ಪಾದದ ಬುಡದಲ್ಲಿ ಕೂತ್ಕೊಂಡು ನೀವು ಹೇಳ್ದಂತೆ ಕೇಳ್ಕೊಂಡು ಬಿದ್ದಿರ್ತೀನಿ ಅಂತ ಹೇಳ್ತಿದ್ದೆ ಅಂತ ಸುಭಾಷ್ ಚಂದ್ರ ಬೋಸರು ಹೇಳ್ತಾರೆ. ಮಹಾತ್ಮ ಗಾಂಧೀಜಿ ವಿವೇಕಾನಂದರು ನೋಡ್ಲಿಕ್ಕೆ ಅಂತ ಬೇಲೂರು ಮಠಕ್ಕೆ ಹೋದ್ರು. ವಿವೇಕಾನಂದರು ಸಿಗ್ಲಿಲ್ಲ. ಆದ್ರೆ ವಿವೇಕಾನಂದರನ್ನ ಚೆನ್ನಾಗಿ ಅಧ್ಯಯನ ಮಾಡ್ಕೊಂಡಿದ್ದಂತ ಮಹಾತ್ಮ ಗಾಂಧೀಜಿ ಆಮೇಲೆ ಬಂದು ಹೇಳ್ತಾರೆ, ನನ್ನಲ್ಲಿ ಮೊದಲೇ ದೇಶ ಪ್ರೇಮ ಇತ್ತು, ಆದ್ರೆ ವಿವೇಕಾನಂದರನ್ನ ಓದಿದ ಮೇಲೆ ಇದು 100 ಪಟ್ಟು ಜಾಸ್ತಿ ಆಯ್ತು ಅಂತ ಮಹಾತ್ಮ ಗಾಂಧೀಜಿ ಹೇಳ್ತಾರೆ. ಅಂತಂದ್ರೆ ಯಾವ ಪರಿಯ ಪರಿಣಾಮ ವಿವೇಕಾನಂದರು ಮಾಡಿದ್ದಿರ್ಬೋದು. ನನ್ನ ನೆಚ್ಚಿನ ತರುಣರೇ, ಅವತ್ತಿನಿಂದ ಇವತ್ತಿನವರೆಗೂ ಸ್ವಾಮೀಜಿಯ ಪ್ರಭಾವ ನಿಂತಿಲ್ಲ. ನಿಮಗೆ ಗೊತ್ತಿರಲಿ, ಅನೇಕರಿಗೆ ಗೊತ್ತಿಲ್ಲ, ರಾಮಕೃಷ್ಣ ಆಶ್ರಮವನ್ನ ಕ್ರಾಂತಿಕಾರಿಗಳ ಕಾರ್ಖಾನೆ ಅಂತ ಬ್ರಿಟಿಷರು ಬಣ್ಣಿಸ್ತಾರೆ. ರಾಮಕೃಷ್ಣ ಆಶ್ರಮದಲ್ಲಿ ಯಾವ್ದಾದ್ರೂ ಒಬ್ಬ ಕ್ರಾಂತಿಕಾರಿ ಇದ್ರೆ ಅವನು ತಪ್ಪಿಸ್ಕೊಂಡು ಎಲ್ಲಿ ಅಡಗುತ್ತಾನೆ ಅಂತ ಕೇಳಿದ್ರೆ ಅಡಗಲಿಕ್ಕಿರೋದು ಒಂದೇ ಒಂದು ಜಾಗ, ಅದು ರಾಮಕೃಷ್ಣ ಆಶ್ರಮ ಅಂತ ಇಡೀ ಯುರೋಪಿನ ಇತಿಹಾಸಕಾರರು ಬಣ್ಣಿಸ್ತಾರೆ ರಾಮಕೃಷ್ಣ ಆಶ್ರಮವನ್ನ. ಯಾಕೆ ಅಂದ್ರೆ ಅದರ ಅಧ್ವರ್ಯು ಆಗಿದ್ದಂಥವ್ರು ಸ್ವಾಮಿ ವಿವೇಕಾನಂದರು ಅಂತ. ವಿವೇಕಾನಂದರ ಚಿಂತನೆಗಳಲ್ಲಿ ಆ ಪರಿಯ ಶಾರ್ಪ್ನೆಸ್ ಇದೆ. ಈ ಚಿಂತನೆಗಳು ಹೊಕ್ಕಬೇಕು. ಯಾವ್ದಾವ್ದೋ ಚಿಂತನೆಗಳಿಗೆ ನಮ್ಮ ಹೃದಯ ತೆರ್ಕೊಳ್ತವೆ, ಯಾವ್ದಾವ್ದೋ ಚಿಂತನೆಗಳಿಗೆ ನಮ್ಮ ತಲೆಯನ್ನು ಓಪನ್ ಮಾಡ್ಕೊಳ್ತೀವಿ. ಒಂದೇ ಒಂದ್ಸಲ ವಿವೇಕಾನಂದರ ಚಿಂತನೆಗೆ ನಮ್ಮನ್ನು ತೆರ್ಕೊಳ್ಳೋಣ, ನಮ್ಮ ಬದುಕನ್ನು ಬದಲಾಯಿಸಿಕೊಳ್ಳೋಣ, ರಾಷ್ಟ್ರದ ದಿಕ್ಕನ್ನು ಬದಲಾಯಿಸೋಣ. ವಿವೇಕಾನಂದರು ಹೇಳ್ತಾರೆ, ತುಂಬಾ ಚೆನ್ನಾಗಿರುವಂತ ಮಾತು. ಅವ್ರು ಹೇಳಿದ್ ಯಾವುದೂ ಸುಳ್ಳಾಗ್ಲಿಲ್ಲ. ಸ್ವಾಮೀಜಿ ಎಷ್ಟೆಷ್ಟು ಸತ್ಯವನ್ನು ನುಡಿದಿದ್ದಾರೆ ಅಂತಂದ್ರೆ, ಅವ್ರು ಹೇಳಿದ್ರು ಕಮ್ಯುನಿಸಂ ಪತನ ಆಗುತ್ತೆ, ಹುಟ್ಟಿದ ರಷ್ಯಾದಲ್ಲೇ ಸತ್ತೋಗುತ್ತೆ ಅಂತ. ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವತ್ತು, ಎಲ್ಲರೂ ನಕ್ಬಿಟ್ಟಿದ್ರು. ಆದ್ರೆ ಅವ್ರು ಹೇಳಿದಂತೆ ಆಯ್ತು. ರಷ್ಯಾದಲ್ಲಿ ಪತನ ಆಗಿದ್ದಲ್ಲದೆ ರಷ್ಯಾ ಛಿದ್ರ ಛಿದ್ರ ಆಯ್ತು. ಅದೇ ಸ್ವಾಮಿ ವಿವೇಕಾನಂದರು ಹೇಳಿದ್ರು, ಒಂದ್ ಕಾಲದಲ್ಲಿ ಚೀನಾ ಹೆಂಗ್ ಬೆಳೆಯುತ್ತೆ ನೋಡಿ, ಅದೇ ಚೀನಾ ಯುರೋಪ್ ನಾಶ ಮಾಡ್ಲಿಕ್ಕೆ ಹೋಗುತ್ತೆ ಅಂತ. ಅವತ್ತೆಲ್ಲರೂ ನಕ್ಕಿದ್ರು, ಚೀನಾ ಹಂಗೆ ಬೆಳೀತಾ ಇರೋದು ಕಣ್ಣಿಗೆ ಕಾಣುತ್ತೆ. ಅದೇ ಸ್ವಾಮಿ ವಿವೇಕಾನಂದರು ಮುಂದುವರೆಸಿ ಹೇಳ್ತಾರೆ, ಒಂದಿನ ತಾಯಿ ಭಾರತಿ ಕಾಳಿಯಂತೆ ದುರ್ಗೆಯಂತೆ ಮೈ ಕೊಡವಿಕೊಂಡು ಎದ್ದು ನಿಲ್ತಾಳೆ. ಅವಳು ಎದ್ದು ನಿಂತ್ಕೊಂಡು ಸಿಂಹಾಸನ ಏರಿ ಈ ಬಾರಿ ಕೂತು ಬಿಟ್ರೆ ಹಳೆಯ ವೈಭವ ಅಂತ ಯಾವ್ದಾವ್ದನ್ನು ಕರಿತಾ ಇದ್ವೋ ಅದೆಲ್ಲ ಮಸುಕಾಗಿ ಬಿಡುವಂತ ಭವ್ಯ ಭಾರತ ನಮ್ಮೆಲ್ಲರ ಕಣ್ಮುಂದೆ ನಿಲ್ಲಲಿಕ್ಕಿದೆ ಅಂತ ಸ್ವಾಮಿ ವಿವೇಕಾನಂದರು ಕನಸಿ ಕಟ್ಟಿಕೊಡ್ತಾರೆ. ಅದರ ಜೊತೆಗೇನೆ ಸ್ವಾಮೀಜಿ ಇನ್ನೊಂದು ಮಾತು ಹೇಳ್ತಾರೆ, ನನ್ನನ್ನು ತುಂಬಾ ಹರ್ಟ್ ಮಾಡುವಂತ ಅಥವಾ ಬಹಳ ಬಾರಿ ನೋವುಂಟು ಮಾಡುವಂತ ಮಾತು. ಸ್ವಾಮೀಜಿ ಹೇಳ್ತಾರೆ, ಭಾರತ ಅನ್ನುವಂಥ ಈ ಹಡಗು, ಇಮ್ಯಾಜಿನ್ ಮಾಡ್ಕೊಳ್ಳಿ ಅವನ ಮಾತು ಎಷ್ಟು ಸುಂದರ. ಭಾರತ ಅನ್ನೋ ಈ ಹಡಗು ಸಾವಿರಾರು ವರ್ಷಗಳಿಂದ ಲಕ್ಷಾಂತರ ಜನರನ್ನ ದಡ ಸೇರಿಸಿದೆ. ಈಗ ಈ ಹಡಗಿಗೆ ಸಣ್ಣದೊಂದು ತೂತು ಬಿದ್ದಿದೆ. ಹಡಗನ್ ಬೈತಾ ಕೂತ್ಕೋತೀರೇನು? ನನ್ನ ತಲೆ ಆದ್ರೂ ಕೊಡ್ತೀನಿ, ನನ್ನ ಪ್ರಾಣ ಕೊಡ್ತೀನಿ, ನನ್ನ ರಕ್ತ ಹರಿಸ್ತೀನಿ ಅಂತ ಕೆಲವು ತರುಣರು ಎದ್ ಬಂದು ಈ ಹಡಗಿನ ತೂತನ್ನ ಮುಚ್ಚಿಬಿಟ್ರೆ ಇನ್ನೂ 1000 ವರ್ಷಗಳ ಕಾಲ ಈ ಹಡಗು ಲಕ್ಷಾಂತರ ಜನರನ್ನ ದಡ ಸೇರಿಸೋದನ್ನ ನೀವೇ ನೋಡ್ತೀರಪ್ಪ, ಕೆಲವು ಜನ ಬನ್ನಿ ಅಂತ ಸ್ವಾಮಿ ವಿವೇಕಾನಂದರು ಕೇಳಿದ್ರಲ್ಲ. ಇರೋ ಇಚ್ಛೆ ಒಂದೇ ಒಂದು, ಆ ಕೆಲವು ಜನರಲ್ಲಿ ನಾವು ಒಬ್ಬರಾಗೋಣ. ಆ ಕೆಲವರು ಸ್ವಾಮೀಜಿ ಏನ್ ಕೇಳಿದ್ರು ಆ ಕೆಲವರಲ್ಲಿ ನಾವು ಒಬ್ಬರಾಗೋಣ. ನನಗೆ ಗೊತ್ತು, ನಮ್ಮ ಮನೆಯಲ್ಲಿ ನಾವು ಒಬ್ಬೊಬ್ಬರೇ ಮಕ್ಕಳಿದ್ದೀವಿ, ಬಹಳ ಕಷ್ಟ ಈ ತರದ ಮಾತನ್ನು ಕೇಳಿದ್ರೆ ಮನೆಯವ್ರು ಅಕ್ಸೆಪ್ಟ್ ಮಾಡೋದು. ಆದ್ರೆ ಯೋಚನೆ ಮಾಡಿ, ಭಾರತವೇ ಇಲ್ಲ ಅಂತಂದ್ಮೇಲೆ ನಮ್ಮ ಮನೇನೂ ಇಲ್ಲ, ನಮ್ಮ ಧರ್ಮ ಇಲ್ಲ, ನಮ್ಮ ದೇವರಿಲ್ಲ, ಏನೂ ಉಳ್ಕೊಳ್ಳಲ್ಲ. ಮೊದಲು ಭಾರತ ಉಳಿಬೇಕು, ಭಾರತ ಉಳಿದ್ರೆ ಎಲ್ಲವೂ ಉಳಿಯುತ್ತೆ. ಅದಕ್ಕೋಸ್ಕರ ಬೀದಿಗೆ ಬರಬೇಕು, ರಾಷ್ಟ್ರದ ರಕ್ಷಣೆಗೋಸ್ಕರ ಬೀದಿಗೆ ಬರಬೇಕು. ಇರುವ ಸ್ವಾರ್ಥವನ್ನೆಲ್ಲ ಕಳಚಿ ಬಿಸಾಕಿ ಈ ರಾಷ್ಟ್ರಕ್ಕೋಸ್ಕರ ಒಟ್ಟಾಗುವಂತ ಒಂದಾಗುವಂತ ಒಂದು ದೊಡ್ಡ ಚಿಂತನೆಗೆ ನಮ್ಮನ್ನು ನಾವು ತೆರ್ಕೊಳ್ಳೋಣ. ಇವತ್ತು ಇಡೀ ದಿನ ನಾವೇನ್ ಚಿಂತನೆ ಮಾಡಿದ್ದೀವಿ ಇದನ್ನು ದಯವಿಟ್ಟು ಇಲ್ಲಿಗೆ ಬಿಡಬೇಡಿ. ಇವತ್ತು ಮನೆಗೆ ಹೋದ ನಂತರ ನಂಗೆ ಗೊತ್ತು ಬಹಳ ಜನರಿಗೆ ಕಷ್ಟ, ಹೋಗುವಾಗಲೇ ಅನೇಕ ಪ್ರೋಗ್ರಾಮ್ ಫಿಕ್ಸ್ ಆಗಿಬಿಡುತ್ತೆ. ಆದರೆ ಹೋದ ನಂತರ I request you, maybe I beg you, ಮನೆಗೆ ಹೋದ ನಂತರ ಒಂದು ನೋಟ್ಬುಕ್ ತಗೊಳ್ಳಿ. ಇವತ್ತು ಕೇಳಿದ್ರಲ್ಲಿ ಸೇಲಿಯಂಟ್ ಪಾಯಿಂಟ್ಸ್ ಅಂತ ನಿಮ್ಗೆ ಏನೇನು ಅನ್ಸುತ್ತೋ ಒಂದೊಂದನ್ನೇ ಮಾರ್ಕ್ ಮಾಡ್ಕೊಂಡು ಸುಮ್ಮನೆ ನೋಟ್ ಮಾಡ್ಕೊಳ್ಳಿ. ಈ ಪಾಯಿಂಟ್ ನನಗೆ ಇಷ್ಟ ಆಯಿತು, ಈ ಪಾಯಿಂಟ್ ನನಗೆ ಇಷ್ಟ ಆಯಿತು ಅಂತ. ಈ ಪಾಯಿಂಟ್ಸ್ ನೀವೇನು ಇಷ್ಟ ಆಯಿತು ಅಂತ ಬರ್ಕೊಂಡ್ರಲ್ಲ, ಇದು ನಿಮ್ಮ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಯನ್ನ ತಂದೇ ತರುತ್ತೆ ಅಂತ ನಾನು ಈ ವೇದಿಕೆ ಮೇಲಿಂದ ಚಾಲೆಂಜ್ ಮಾಡಬಲ್ಲೆ. ಇಂಥದ್ದೊಂದು ಬದಲಾವಣೆ ತರುವಂತ ಒಂದು ದೊಡ್ಡ ಕಾರ್ಯಕ್ರಮ, ಒಂದು ದೊಡ್ಡ ಚಿಂತನೆಯನ್ನ ನಾವಿವತ್ತು ಹಂಚಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಯೋದು ಬೇಡ, ಈ ಕಾರ್ಯಕ್ರಮ ಇಲ್ಲಿಂದ ಶುರುವಾಗಬೇಕು. ನಾನು ಪ್ರತಿ ಬಾರಿ ಕಾರ್ಯಕ್ರಮ ಮುಗಿಸಿ ಪ್ರಶ್ನೋತ್ತರ ಸೆಷನ್ ಅಂತ ಏನಾದರೂ ಇಟ್ಟರೆ, ಆಲ್ದೋ ಇವತ್ತು ಆ ಥರ ಸೆಷನ್ ಏನು ಇರಲ್ಲ, ಪ್ರಶ್ನೋತ್ತರ ಸೆಷನ್ ಅಂತ ಇಟ್ಟರೆ ನನಗೆ ಯಾರಾದರೂ ಒಬ್ಬರಾದರೂ ಒಂದು ಪ್ರಶ್ನೆ ಕೇಳ್ತಾರೆ, ಸರ್ ಕೇಳಿದ್ದೆಲ್ಲ ನಾವು ಮರ್ತೋಗ್ಬಿಡ್ತೀವಿ ಸರ್, ಇಲ್ಲಿಂದ ಹೊರಗಿನ ಗೇಟ್ ನೋಡಿದ ತಕ್ಷಣ ಮರ್ತೋಗ್ಬಿಡ್ತೀವಿ, ಮರ್ತೋಗ್ಬಾರ್ದು ಅಂದರೆ ಏನು ಮಾಡಬೇಕು ಸರ್ ಅಂತ ಯೂಶಲಿ ಯಾರಾದರೂ ಕೇಳೇ ಕೇಳ್ತಾರೆ. ನಂಗಿರೋದು ಒಂದೇ ಒಂದು ದಾರಿ, ಇವತ್ತು ಗೇಟ್ ನೋಡಲೇಬೇಡಿ ಅಂತ. ಗೇಟ್ ನೋಡಿದ್ರೆ ತಾನೇ ಮರ್ತು ಹೋಗೋದು, ಗೇಟ್ ನೋಡ್ಲೇಬೇಡಿ ಅಂತ. ಗೇಟ್ ನೋಡ್ಲೇಬೇಡಿ ಅಂದ್ರೆ ಅರ್ಥ ಏನ್ ಗೊತ್ತೇನು? ಈ ನಿಮ್ಮ ಮನೆ, ನಿಮ್ಮ ಕಾಲೇಜು ಎಲ್ಲವೂ ಕೂಡ ಈ ಗೇಟ್ನ ಒಳಗೆ ಬಂದ್ಬಿಡುವಂತಾಗಬೇಕು. ಅಂದ್ರೆ ಅರ್ಥ ಇದನ್ನು ವಿಸ್ತಾರ ಮಾಡಿ. ಏನ್ ವೈಬ್ರೇಷನ್ ಇವತ್ತಿಲ್ಲಿ ಹರಿದಿದೆಯೋ, ಬೆಳಗ್ಗಿಂದ ಇಲ್ಲಿವರೆಗೂ ಏನ್ ವೈಬ್ರೇಷನ್ ಹರಿದಿದೆಯೋ, ಈ ವೈಬ್ರೇಷನ್ ಕಳ್ಕೊಳ್ಳಿಕ್ಕೆ ಒಂದು ಕ್ಷಣವೂ ಬಿಡಬೇಡಿ. ಈ ವೈಬ್ರೇಷನ್ ಹಂಗೆ ಮೇಂಟೈನ್ ಮಾಡೋ ಪ್ರಯತ್ನ ಮಾಡಿ. ಈ ವೈಬ್ರೇಷನ್ ಶಾಶ್ವತವಾಗಿ ಇರಿಸ್ಕೊಳ್ಳಿಕ್ಕೆ ವಿವೇಕಾನಂದರನ್ನ ಓದಿ ಸಚ್ಚಿಂತನೆಗಳನ್ನ ನಿಮ್ಮ ಮನಸ್ಸಿನಲ್ಲಿ ಮೂಡಿಸ್ಕೊಳ್ಳೋ ಪ್ರಯತ್ನ ಮಾಡಿ. ಇದರಿಂದ ಸಾವಿರದಲ್ಲಿ ಒಂದು 100 ಜನ ಆದರೂ ರಾಷ್ಟ್ರಕ್ಕೋಸ್ಕರ ಏನಾದ್ರೂ ಕೊಡುಗೆ ಕೊಡ್ತೀವಿ ಅನ್ನೋ ಪ್ರಯತ್ನದಿಂದ ಮುಂದೆ ಬಂದ್ರೆ ಈ ರಾಷ್ಟ್ರ ಜಗದ್ಗುರುವಾಗೋದು ಬಹಳ ದೂರ ಇಲ್ಲ. ಪ್ರತಿ ಜಾಗೋ ಭಾರತ್ನಲ್ಲಿ ನಾನು ಹೇಳ್ತಿರ್ತೀನಿ, ಇದು 2013, ಇನ್ನು 7 ವರ್ಷಗಳ ಕಾಲ ಪ್ರಯತ್ನ ಪಟ್ಟರೆ 2020ರಲ್ಲಿ ಭಾರತ ಜಗದ್ಗುರುವಾಗೋದು ಖಾತ್ರಿ ಅಂತ. ಮೊದಲು ಮೊದಲು ಯಾರು ಅಂದ್ಕೊಂಡಿರಲಿಲ್ಲ. ಯುವರಾಜ್ ಸಿಂಗು 6 ಬಾಲಿಗೆ 6 ಸಿಕ್ಸ್ ಹೊಡೆದ, ಆಮೇಲೆ ಗೊತ್ತಾಯ್ತು ಅವನಿಗೂ ಕ್ಯಾನ್ಸರ್ ಇತ್ತು ಅಂತ. ಯಾವ ಥರದ ಪರಿಸ್ಥಿತಿ ಅಂತ ಯೋಚನೆ ಮಾಡಿ, ಅವನಿಗೂ ಗೊತ್ತಿರಲಿಲ್ಲ. 6 ಬಾಲಿಗೆ 6 ಸಿಕ್ಸ್ ಚಚ್ಚಿಯೇ ಬಿಟ್ಟ ಅವನು. ಭಾರತ ಫಸ್ಟ್ 2020 ವರ್ಲ್ಡ್ ಕಪ್ ಮೇಲೆ ಎತ್ತೇ ಬಿಡ್ತು. ಯಾಕೆ ಗೊತ್ತೇನು? ಭಗವಂತ 2020 ಅನ್ನೋ ಚೆಕ್ ಮೇಲೆ ಭಾರತ ಅಂತ ಬರೆದು ಅಕೌಂಟ್ ಪೇ ಮಾಡಿಬಿಟ್ಟಿದ್ದಾನ್ರಿ. ನಾವಲ್ದ ಇನ್ಯಾರು ಕ್ಯಾಶ್ ಮಾಡ್ಕೋಬೇಕು ಅದನ್ನ? ನಾವೇ ಕ್ಯಾಶ್ ಮಾಡ್ಕೊಳ್ಳಿಕ್ಕಿರೋದು ಅದನ್ನ. ಆದ್ರೆ ಈ ಬಾರಿ ಇದನ್ನ ಕ್ಯಾಶ್ ಮಾಡ್ಕೊಳ್ಬೇಕಾದ್ರೆ ನಾವು ಕೈ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡ್ರೆ ಸಾಧ್ಯ ಆಗೋದಿಲ್ಲ. ಕೂತ ಜಾಗದಿಂದ ಮೇಲೇಳಬೇಕು. ಕೂತ ಜಾಗದಿಂದ ತಾಯಿ ಭಾರತಿಗೆ ಒಂದು ಭರವಸೆ ಕೊಡಬೇಕು, ಅಮ್ಮ ನಿನಗೋಸ್ಕರ ನಾವಿದ್ದೀವಿ ಅಂತ. ಈ ಥರದೊಂದು ಭರವಸೆ ಕೊಟ್ಟರೆ ಮತ್ತೆ ಭಾರತ ಜಗದ್ಗುರುವಾಗುತ್ತೆ. ಈ ಭರವಸೆ ಕೊಡುವಂಥ ಒಂದು ಮಾರ್ಗವನ್ನ ನಾನು ಇವತ್ತು ಹೇಳ್ತೀನಿ. ನಾನು ಈ ವ್ಯಾಖ್ಯಾನದ ಈ ಕೊನೆಯಲ್ಲಿ ಭಾರತ್ ಮಾತೆಗೆ ಜೈಕಾರ ಕೊಡ್ಲಿಕ್ಕೆ ಹೇಳ್ತೀನಿ. ಹೇಗೆ ಜೈಕಾರ ಕೊಡಬೇಕು ಅಂತಂದ್ರೆ, ಇಡೀ ಹಾಲ್ ಒಂದ್ಸಲ ಅಲಗಾಡುವಂತ ಜೈಕಾರ ಆಗಿರಬೇಕು. ಕಂಠ ಬಿಚ್ಚಿ ಜೈಕಾರ ಕೊಡಿ. 10 ವರ್ಷಗಳಿಂದ ಜೈಕಾರ ಕೊಡ್ತಿದ್ದೀನಿ, ನನ್ನ ಕಂಠಕ್ಕೆ ಏನಾಗಿಲ್ಲ, ನೀವ್ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಒಂದ್ಸಲ ನನ್ನ ಜೊತೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ, ಜೈ ಹಿಂದ್.
Please subscribe, like and share.